ಇನ್ನು ಜೈಲು ಆವರಣದಲ್ಲಿ ವಕೀಲರು ಮತ್ತು ಪೊಲೀಸರ ನಡುವೆ ವಾಗ್ವಾದ ನಡೆದಿದೆ. ಕಾರಣ ಇಷ್ಟೇ, ವಕೀಲರನ್ನ ಜೈಲಿನ ಒಳಗಡೆ ಬಿಡೋದಕ್ಕೆ ಪೊಲೀಸರು ಹಿಂದೇಟು ಹಾಕಿದ್ದಾರೆ. ಅಂದ್ರೆ ಕಾರ್ ಸಮೇತ ನಾವು ಒಳಗಡೆ ಹೋಗಬೇಕು ಅಂತ ಹೇಳಿ ವಕೀಲರು ಕೇಳಿದ್ದಾರೆ. ಅಂದ್ರೆ ಅವ್ರ ಕಾರ್ ಏನು ಬಂತಲ್ಲ ಆ ಟೈಮ್ನಲ್ಲಿ ನಾವು ಕಾರಲ್ಲೇ ಪೂರ್ತಿ ಒಳಗಡೆ ಹೋಗೋದಕ್ಕೆ ನಮ್ಗೆ ಅವಕಾಶ ಕೊಡಿ ಅಂತೇಳಿ. ಆದ್ರೆ ಕಾರ್ ಒಳಗಡೆ ಬಿಡೋದಕ್ಕೆ ಒಪ್ಕೊಂಡಿಲ್ಲ ಚೆಕ್ ಪೋಸ್ಟ್ನ ಸಿಬ್ಬಂದಿ. ಹಾಗೆಲ್ಲ ಬಿಡಕ್ಕಾಗಲ್ಲ, ಪ್ರೈವೇಟ್ ವೆಹಿಕಲ್ಗಳನ್ನ ಯಾವುದನ್ನು ಕೂಡ ನಾವು ಒಳಗಡೆ ಬಿಡೋದಿಲ್ಲ ಅಂತ ಹೇಳಿ ಹೇಳಿದ್ದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಒಳಗೆ ಬರಲ್ಲ, ಕೋರ್ಟ್ನಲ್ಲಿ ನೋಡ್ಕೊಳ್ತೀನಿ ನಿಮ್ಮನ್ನೆಲ್ಲ ಅಂತ ಹೇಳಿ ಕೂಡ ವಕೀಲರು ಆವಾಜ್ ಹಾಕಿದಾರಂತೆ. ಬಳಿಕ ಜೈಲಿನ ಬಳಿ ಡ್ರಾಪ್ ಮಾಡೋದಕ್ಕೆ ಖಾಕಿ ಅವಕಾಶವನ್ನ ಕೊಟ್ಟಿದ್ದಾರೆ. ವಾಹನದ ನಂಬರ್ ಎಂಟ್ರಿ ಮಾಡಿಕೊಂಡು ಅಲ್ಲಿದ್ದಂತಹ ಚೆಕ್ ಪೋಸ್ಟ್ನ ಸಿಬ್ಬಂದಿ ವಕೀಲರನ್ನ ಒಳಗಡೆ ಬಿಟ್ಟಿದ್ದಾರೆ. ನೋಡಿ, ಇದು ಅಲ್ಲಿ ಆದಂತಹ ಒಂದಷ್ಟು ಘಟನೆ.
ಯಾರು ಕ್ಲೈಂಟ್ಸ್ ಇರ್ತಾರೆ ಅಲ್ಲಿ, ಇನ್ಸ್ಟ್ರಕ್ಷನ್ ತಗೋಬೇಕು. ಗಾಡಿ ಹಾಕ್ಬಿಡಲ್ಲ ಒಳಗಡೆ. What is problem?
ಯಾರು ಹೇಳಿದ್ ಯಾರು ಹೇಳಿದ್ ಸರ್? ನಮ್ಮ ಸಾಹೇಬ್ರ ಅನುಮತಿ ಮೇರೆಗೆ ನಾವು ಬಿಡ್ತಾ ಇದೀವಿ.
ಯಾಕೆ ಅನುಮತಿ ಏನು? ಅಡ್ವೊಕೇಟ್ ಇದೆ ಗೊತ್ತಾ? ಅರ್ಥ ಆಗಲ್ಲ.
ಹೌದು ಸರ್, ಈಗ
ಜೈಲ್ ಇರುವುದು ಯಾರಿಗ?
ನಿಮ್ಗಾಗೆ ಇರೋದು ಸರ್, ಅದು ಇಲ್ಲ ಅಂತಲ್ಲ.
ಮತ್ತೆ ಜನ ಏನ್ ಪ್ರಾಬ್ಲಮ್ ಏನಿದೆ ರೀ ನಿಮ್ಗೆ?
ನಾನು ಹೇಳ್ತಾ ಇದ್ದೀನಿ, ನಮ್ಮ ಸಾಹೇಬ್ರ ಅನುಮತಿಗೆ ನಮ್ಮ ಮೇರೆಗೆ ನಾವು ಕೆಲಸ ಮಾಡ್ತಿದ್ದೇವೆ ಸರ್.
ಹಾ ಕೇಳಿ, ಅನುಮತಿ ತಗೊಳ್ಳಿ.
ತಗೊಳ್ತೀವಿ ಸರ್. ತಮ್ಮ ಹೆಸರು ಹೇಳಿ ಸರ್.
ಹಾ ಕೃಷ್ಣ ನಾಯ್ಕ್ ಅಂತ ಹೇಳಿ ಕಾರ್ಡ್ ಕೊಡ್ತೀನಿ.
ಏನ್ ಪರ್ಪಸ್ ಸರ್? ಏನ್ ಪರ್ಪಸ್ ಸರ್?
ಏನ್ ಪರ್ಪಸ್? ಇನ್ಸ್ಟ್ರಕ್ಷನ್ ತಗೋಬೇಕು. ಜೈಲ್ನಲ್ಲಿ ಇದ್ದಾರೆ ಮರ್ಡರ್ ಕೇಸ್ನಲ್ಲಿ.
ಹಾ, ಅದ ಅಡ್ವೊಕೇಟ್ ವಕಾಲತ್ಗೆ ಹೋಗ್ತಾ ಇದ್ರಾ ಅಥವಾ
ಹಾ is in ಕಸ್ಟಡಿ. ಏನಿದೆ, ಅವ್ನು ಜೈಲ್ನಲ್ಲಿ ಇದ್ದಾರೆ ಅಂದ್ರೆ ಅದು ನಿಮ್ ಇದರಲ್ಲೇ ಮಾಡಿದ ಅಂತ ತಿಳ್ಕೊಂಡ್ರಾ? ತಗೊಳ್ಳಿ, ಇನ್ಸ್ಟ್ರಕ್ಷನ್ ತಗೊಳ್ಳಿ. ಯಾರು ಹೇಳೋರು ಕೇಳೋರಿಲ್ಲ ನಿಮ್ಗೆ.
ಸರ್? ಕೂಲಾಗಿ ಮಾತಾಡಿ, ಯಾಕೆ ಆ ಥರ
ಎಲ್ಲ ಅಡ್ವೊಕೇಟ್ಸ್ ಇದ್ದಾರೆ. ಲಾಸ್ಟ್ ನೋಡ್ರಿ, ಒಂದ್ ಗಂಟೆಗೆ ಬಂದಿದ್ದೀನಿ, ಮೂರ್ ಗಂಟೆ ಹೇಳಿದಿರಾ.
ಹಾ,
ಈಗ ಬಂದ ಮೇಲೆ ಏನ್ ಹೇಳ್ತಾ ಇದೀರಾ? ಒಳಗಡೆ ಅನುಮತಿ ತಗೋಬೇಕಂತೀರಾ? ಜೈಲ್ ಮ್ಯಾನ್ಯುವಲ್ ಏನ್ ಹೇಳುತ್ತೆ ನಿಮ್ಗೆ?
ಇಲ್ಲ ಇಲ್ಲ ಸರ್, ನೋಡಿ ಸರ್, ನಾವು ಕಳಿಸ್ತೀವಿ, ಕಳ್ಸೋ ಅಂತ ಹೇಳಲ್ಲ.
ಕಳಿಸಿ, it is your duty.
ಇಲ್ಲ Sir, car ಬಿಡಂಗಿಲ್ಲ ಸರ್, ಕಾರ್
ಏನ್ ಪರ್ಪಸ್ ಸರ್?
ಯಾಕೆ ಕಾರ್ ಯಾಕೆ ಬಿಡಲ್ಲ ಹೇಳಿ, ಕಾರ್ ಯಾಕೆ ಬಿಡಲ್ಲ ಅಂತ ಹೇಳಿ
ವೆಹಿಕಲ್ ಪಾರ್ಕಿಂಗ್ ಬಿಡೋದಿಲ್ಲ ಸರ್.
ಏನ್ ಪರ್ಪಸ್
ಇನ್ಸ್ಟ್ರಕ್ಷನ್ ಬರೆದು ಕೊಡಿ. ಕಾರ್ ಅಡ್ವೊಕೇಟ್ ಕಾರ್ ಬಿಡಲ್ಲ ಅಂತ ಬರೆದು ಕೊಡಿ.
ಏನ್ ಪರ್ಪಸ್ ಹೇಳಿ ಸರ್? ಪರ್ಪಸ್ ಆಫ್
ಇನ್ಸ್ಟ್ರಕ್ಷನ್ ತಗೋಬೇಕು. ಜೈಲ್ನಲ್ಲಿ ಇದಾರೆ, ವಕಾಲತ್ ತಗೋಬೇಕು.
ಹಾ, ವೇಟ್ ಮಾಡಿ ಸರ್, ಕೇಳಿ ಕೇಳಿ ಹೇಳ್ತೀವಿ ಸರ್,
ಮತ್ತೆ ಏನ್ ಪ್ರಾಬ್ಲಮ್ ಏನಿದೆ ನಿಮ್ಗೆ?
ಸರ್ ಸರ್ ಒಂದು ಮಿನಿಟ್ ಪರ್ಮಿಷನ್ ತಗೋತೀನಿ
ಕೇಳಿ ಹೇಳ್ತೀವಿ ಸರ್, ಕೋಳಿ ಕೇಳಿ ಹೇಳ್ತೀವಿ
ಇಲ್ಲ, ಪ್ರತಿಯೊಬ್ಬರು ಒಬ್ಬರು ಮಾತಾಡ್ತೀರಾ, ಬರೆದು ಬಿಡ್ಬೇಕು, ವಕೀಲರು ಬಿಡಲ್ಲ ಅಂತೇಳಿ. ಅದನ್ನ ನೋಡ್ಕೋತೇವೆ ನಿಮ್ಮನ್ನ.
ಸರ್. ಬಿಡಂಗಿಲ್ಲ ಅಂತ ಹೇಳಿಲ್ಲ ಸರ್, ಬಿಡಂಗಿಲ್ಲ ಅಂತ.
ಮತ್ತೇನ್ what is your problem? ಅನುಮತಿ ಅಂದ್ರೆ ಏನು? ಡ್ರಾಪ್ ಮಾಡ್ಲಿ, ಪರವಾಗಿಲ್ಲ.
ಒಂದಿದೆ ಕಾನೂನು ಅವರು ಕೂಡ ಈಗ ವಕಾಲ ವಕೀಲರಿದ್ದಾರೆ, ಅವ್ರಿಗೂ ಎಲ್ಲ ಅರ್ಥ ಆಗ್ತದೆ. ಕಾನೂನಾತ್ಮಕವಾಗಿ ನಾವು ಸೆಕ್ಯೂರಿಟಿ ಆಸ್ಪೆಕ್ಟ್ಸ್ ಇಂದ ಏನ್ ಮಾಡ್ಬೇಕು ಕ್ರಮ ನಾವು ತಗೋತೀವಿ, ಅದಕ್ಕೆ ಅವ್ರು ಕೋಆಪರೇಟ್ ಮಾಡ್ಬೇಕು. ಸೊ ಅದನ್ನ ಬಿಟ್ಟು ನಾವು ಬಿಡಲ್ಲ ಅಂತ ಈಗ ನಾವು ಏನಾದ್ರೂ ಹೆಲ್ತ್ ಇಶ್ಯೂಸ್ ಇತ್ತ, ಪ್ರಾಬ್ಲಮ್ಸ್ ಇತ್ತ, ಡ್ರಾಪ್ ಹಾಕ್ಸ್ಕೊಳಕ್ ಹೇಳಿ. ಅದನ್ನ ಬಿಟ್ಟು ಈಗ ಮತ್ತೆ ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಈಗ ಇದ್ ಮಾಡಿದ್ರೆ ನಾವ್ ಹೇಗ್ ಮಾಡ್ಬೇಕು? ಇವ್ರು ನಮ್ಗೆ ಸಪೋರ್ಟ್ ಮಾಡ್ಬೇಕು, ಇವ್ರು ಹೇಗ್ ಮಾಡಿದ್ರೆ ಹೇಗೆ?
ಹಾ ಸಪೋರ್ಟ್ ಮಾಡೋಣ, ಪರವಾಗಿಲ್ಲ.
ಎಸ್ ಹೇಳಿ.
ಹೇಗ್ ಹೋಗ್ಬೇಕು? ಒಂದೆರಡು ಕಿಲೋಮೀಟರ್ ನಡ್ಕೋತು.
ಎರಡು ಕಿಲೋಮೀಟರ್ ಎಲ್ಲಿದೆ ಸರ್?
ಹಾ what
ಸರ್ ಇಲ್ಲ sir,
two hundred ಮೀಟರ್ ಇದೆ ಸರ್.
ಹಾ ಆಯ್ತು, ನಮ್ಗೆ ಡ್ರಾಪ್ ಮಾಡಿ ಬರ್ತಾರಲ್ಲ, ವೆಹಿಕಲ್ ಇದೆ ಅಲ್ಲ, ಪೊಲೀಸ್ ಸ್ಟೇಷನ್ ಯಾರು ಪ್ರಾಬ್ಲಮ್ ಇದೆ, ಸೆಕ್ಯೂರಿಟಿ ಪರ್ಪಸ್ ಚೆಕ್ ಮಾಡಿ, ಚೆಕ್ ಮಾಡಿ ಏನಿದೆ ಚೆಕ್ ಮಾಡಿ. ಸೆಕ್ಯೂರಿಟಿ ಇದೆ ಅಂತ ಹೇಳಿದ್ರಲ್ವಾ, ಚೆಕ್ ಮಾಡಿ. Then ನಮ್ಗೆ ಡ್ರಾಪ್ ಮಾಡ್ಲಿ ಬರ್ಲಿ, ಚೆಕ್ ಮಾಡಿ. ಅಥವಾ I am more than sixty years old, my driver is there.
Sir
I am sixty years old, my driver.
medical purpose emergency ಇದ್ರೆ ಮಾತ್ರ ಟಾಪ್ ತಗೊಂಡು ವಾಪಸ್ ಕಳಿಸ್ಕೊಡ್ಬೇಕು ಸರ್.
ಹಾ ಹಾ
ಅದರ್ವೈಸ್ ಪ್ರೈವೇಟ್ ವೆಹಿಕಲ್ ಎಂಟ್ರಿ ಇಲ್ಲ ಅಂತ ನಮ್ಮ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ದಾರೆ.
ಆಯ್ತು, ನಿಮ್ಮ ವೆಹಿಕಲ್ ಕೊಡಿ. ಪ್ರೈವೇಟ್ ವೆಹಿಕಲ್ ಇಲ್ಲ, ನಿಮ್ಮ ವೆಹಿಕಲ್ ಕೊಡಿ. Then how I can walk being advocate? I am not the common man.
ಸೊ ಇದು ಅಲ್ಲಿ ಪೊಲೀಸರು ಮತ್ತು ವಕೀಲರ ನಡುವೆ ನಡೆದಂಥ ಒಂದು ವಾಗ್ವಾದ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ. ನನ್ನನ್ನು ಯಾಕೆ ಒಳಗಡೆ ಬಿಡೋದಿಲ್ಲ ಅನ್ನುವಂಥದ್ರ ಬಗ್ಗೆ ವಕೀಲರು ಕೂಡ ಸ್ವಲ್ಪ ಗರಮಾಗೆ ಮಾತನಾಡಿದ್ರು. ಹಾಗೆ ಅದಾದ ನಂತರ ಒಬ್ಬ ಹಿರಿಯ ಅಧಿಕಾರಿ ಜೊತೆಗೆ ಅಲ್ಲಿ ವಾಕಿಟಾಕಿಯಲ್ಲಿ ಮಾತನಾಡಿದ ನಂತರ ಇದೊಂದು ಸೆಕ್ಯೂರಿಟಿ ಪರ್ಪಸ್ಸಿಂದಾಗಿ ನಾವು ವೆಹಿಕಲ್ಗಳನ್ನು ಯಾವುದು ಕೂಡ ಒಳಗಡೆ ಅನುಮತಿ ಕೊಡ್ತಾ ಇಲ್ಲ, ಸೊ ಹಾಗಾಗಿ ನೀವು ಕೂಡ ಸಹಕಾರ ಮಾಡಿ ಅಂತ ಹೇಳಿ ಹಿರಿಯ ಅಧಿಕಾರಿಗಳು ಕೂಡ ಮನವಿ ಮಾಡಿದ್ದಕ್ಕೆ ನೆಕ್ಸ್ಟ್ ಅವರು ಕೂಡ ಒಪ್ಕೊಂಡ್ರು, ಸರಿ ನನ್ನನ್ನು ಅಟ್ಲೀಸ್ಟ್ ಡ್ರಾಪ್ ಮಾಡಿ ಬರೋದಕ್ಕೆ ವೆಹಿಕಲ್ಗೆ ಅವಕಾಶ ಕೊಡಿ ಅಂತೇಳಿ. ಅದಾದ ನಂತರ ವಕೀಲರನ್ನ ಅಲ್ಲಿ ಒಳಗಡೆ ಡ್ರಾಪ್ ಮಾಡಿ ವೆಹಿಕಲ್ ಹೊರಗಡೆ ಬಂತು. ಸೊ ಇದಿಷ್ಟು ಇವತ್ತು ಪರಪ್ಪನ ಅಗ್ರಹಾರದಲ್ಲಿ ನಡೆದಂತಹ ಒಂದು ಘಟನೆ. ಇನ್ನು Pavithra Gowda ವಿಚಾರ. ಸೊ Pavithra Gowda ನಿನ್ನೆ ಕಣ್ಣೀರು ಹಾಕಿದ್ರು, ತಮ್ಮ ಪೋಷಕರು ಯಾರು ಕೂಡ ಬಂದಿಲ್ಲ ಅನ್ನುವಂಥದ್ರ ಬಗ್ಗೆ. ಸೊ ಹಾಗಾಗಿ ಇವತ್ತು ಪವಿತ್ರ ಗೌಡರನ್ನ ನೋಡೋದಕ್ಕೆ ಅವರ ಪೋಷಕರು ಕೂಡ ಬಂದಿದ್ರು. ಸ್ಥಳದಲ್ಲಿ ಈಗ ಪರಪ್ಪನ ಅಗ್ರಹಾರದ ಜೈಲಿನ ಬಳಿ ನಾವು ಪ್ರತಿನಿಧಿ ಮಾಲ್ತೇಶ್ ಜಗೇನಿದ್ದಾರೆ, ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ. ಮಾಲ್ತೇಶ್, ಇವತ್ತು Pavithra Gowda ಕುಟುಂಬಸ್ಥರು ಕೂಡ ಇವತ್ತು ಬಂದು ಪವಿತ್ರ ಗೌಡರನ್ನ ಮಾತಾಡಿಸಿ ಹೋಗಿದ್ದಾರೆ. ಸೊ Pavithra Gowda ಕಣ್ಣೀರು ಹಾಕದಂತಹ ಒಂದು ವಿಚಾರ, ನನ್ನನ್ನು ಯಾರು ಕೂಡ ಬಂದು ನೋಡ್ತಾ ಇಲ್ಲ, ಮೊನ್ನೆ ಮೊನ್ನೆ ಅಷ್ಟೇ ಅವರ ಸಹೋದರ ಕೂಡ ಬಂದು ಹೋಗಿದ್ರು. ಬಟ್ ಸ್ಟಿಲ್ Pavithra Gowda ಯಾಕೆ ಬೇಸರವನ್ನ ವ್ಯಕ್ತಪಡಿಸಿದ್ದು, ಮಾಹಿತಿ ಏನ್ ಸಿಗ್ತಾ ಇದೆ ಜಗ್ಗಿನಿ ಬಗ್ಗೆ?
ರೆಹಮಾನ್, ಏನಂತಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಒನ್ ಆರೋಪಿ Pavithra Gowda ಏನು ಜೈಲು ಸೇರಿದ್ರು ಕೂಡ ತಂದೆ ಆಗಿರ್ತಕ್ಕಂಥ ಒಂದಿಷ್ಟು ಧಿಮಾಕು ಅವರಿಗೆ ನಿಂತಿಲ್ಲ ಅನ್ನುವಂತಹ ರೀತಿಯ ಮಾಹಿತಿಗಳು ಸದ್ಯಕ್ಕೆ ಸದ್ಯಕ್ಕೆ ಲಭ್ಯವಾಗ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಏನಂತಂದ್ರೆ ನಿನ್ನೆ ಅಷ್ಟೇ ವಿಜಯಲಕ್ಷ್ಮಿ ಅವರು ಹಾಗೆ ಅವರ ಪುತ್ರ ದರ್ಶನ್ ಅವರನ್ನು ಭೇಟಿಯಾದ ನಂತರ ಪವಿತ್ರ ಗೌಡಗೆ ಎಲ್ಲೋ ಒಂದು ರೀತಿಯ ಇರಿಸುಮುರುಸು ಶುರುವಾಗಿರ್ತಕ್ಕಂಥದ್ದು, ಅವರೊಳಗೆ ಒಂದಿಷ್ಟು ಆತಂಕ ಶುರುವಾಗಿರ್ತಕ್ಕಂಥದ್ದು. ಆ ರೀತಿಯ ಬೆಳವಣಿಗೆ ಹಿನ್ನೆಲೆಯಲ್ಲಿ ಅವರು ತಮ್ಮ ಪೋಷಕರು ಬಂದು ಭೇಟಿ ಮಾಡ್ತಾ ಇಲ್ಲ, ಯಾರು ಕೂಡ ನನ್ನನ್ನು ಮಾತನಾಡಿಸ್ತಾ ಇಲ್ಲ ಅಂತ ರೀತಿಯಲ್ಲಿ ಕಣ್ಣೀರನ್ನ ಹಾಕಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ಏನಂತಾರೆ, ಮೊನ್ನೆ ಅಷ್ಟೇ ಅವರ ಸಹೋದರ ಅವ್ರನ್ನ ಭೇಟಿ ಮಾಡಿದ್ರು. ಬಟ್ ನಿನ್ನೆ ಏನು ಅಂತಂದ್ರೆ Pavithra Gowda ಅವರು ಫೋನ್ ಮಾಡಿದಂತ ಸಂದರ್ಭದಲ್ಲಿ, ಅಂದ್ರೆ ಒಬ್ಬರಿಗೆ ಫೋನ್ ಮಾಡ್ಲಿಕ್ಕೆ ಅರವತ್ತು ನಿಮಿಷಗಳು, ಅಂದ್ರೆ ಒಂದು ತಿಂಗಳಿಗೆ ಅರವತ್ತು ನಿಮಿಷಗಳ ಕಾಲ ಫೋನ್ ಮಾಡ್ಲಿಕ್ಕೆ ಅವಕಾಶಗಳು ಕೂಡ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಫೋನ್ ಮಾಡಿದಂತ ಸಂದರ್ಭದಲ್ಲಿ Pavithra Gowda ಕೂಡ ನನ್ನನ್ನ ಯಾರು ಕೂಡ ಭೇಟಿ ಮಾಡಕ್ಕೆ ಬರ್ತಿಲ್ಲ ಅನ್ನುವಂಥ ರೀತಿಯ ನೋವನ್ನ ಹಂಚಿಕೊಂಡು ಬೇಸರವನ್ನ ಹೊರಹಾಕಿ ಆಕ್ರೋಶವನ್ನ ಹೊರಹಾಕಿ ಕಣ್ಣೀರನ್ನ ಹಾಕಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ರ ಬೆನ್ನಲ್ಲೇ ಇವತ್ತು Pavithra Gowda ಅವರನ್ನ ಭೇಟಿ ಮಾಡ್ಲಿಕ್ಕೆ ಅವರ ಮಗಳು, ತಾಯಿ ಮತ್ತೆ ತಂದೆ ಕೂಡ ಆಗಮಿಸಿದ್ದಾರೆ ಅನ್ನುವಂಥ ಮಾಹಿತಿ. ಜೊತೆಗೆ ತಮಗೆ ಬೇಕಾಗಿರ್ತಕ್ಕಂಥ ಕೆಲವು ವಸ್ತುಗಳನ್ನ ಕೂಡ ಅವ್ರ ತಂದೆ ತಾಯಿಗಳಿಗೆ ಹೇಳಿದ್ರು, ಅವುಗಳನ್ನು ಕೂಡ ತಂದುಕೊಡುವಂತಹ ಕೆಲಸ ಇವತ್ತು ಜೈಲಿನಲ್ಲಾಗಿದೆ. ಸಹಜವಾಗಿ ಏನಂತಂದ್ರೆ ಎ ಒನ್ ಆರೋಪಿ Pavithra Gowda ಅವರಿಗೆ ಜೈಲಿನ ಒಂದು ವಾತಾವರಣ ಒಗ್ಗದೆ ವಿಲವಿಲ ಒದ್ದಾಡುವಂತಹ ಸನ್ನಿವೇಶದಲ್ಲಿ ಇದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಏನಂತಂದ್ರೆ ಹೊರಗಡೆ ಇದ್ದಂತಹ ಸಂದರ್ಭದಲ್ಲಿ ಹೈಫೈ ಜೀವನವನ್ನು ನಡೆಸಿದಂತಹ ಪವಿತ್ರ ಅವರಿಗೆ ಈಗ ಜೈಲು ಸಹವಾಸ ಏನಿದೆಯೋ ಅದು ಸಹಜವಾಗಿ ಸಂಕಷ್ಟಕ್ಕೆ ತಂದೊಡ್ಡಿರ್ತಕ್ಕಂಥದ್ರ ಬೆನ್ನಲ್ಲೇ ಬೇರೆ ಬೇರೆ ಕಾರಣಗಳನ್ನ ಇಟ್ಕೊಂಡು ಈ ರೀತಿ ತಮ್ಮದೇ ಆಗಿರ್ತಕ್ಕಂತಹ ರೀತಿಯಲ್ಲಿ ಅಳಲನ್ನ ತೋಡ್ಕೊಳ್ತಾ ಇರ್ತಕ್ಕಂಥ ಬೆಳವಣಿಗೆಗಳು ನಡೀತಾ ಇರ್ತಕ್ಕಂಥದ್ದು ಒಂದ್ ಕಡೆ ಆದ್ರೆ, ಇನ್ನೊಂದು ಘಟನೆ ಕೂಡ ಹೇಳಿರುವಂತದ್ದು ನೀವು. ಸೊ ಅಂದ್ರೆ ವಕೀಲರೊಬ್ರು ಅಲ್ಲಿ ಜೈಲಿನ ಆವರಣಕ್ಕೆ ಬರ್ತಾರೆ, ತಮ್ಮ ಕಾರನ್ನ ಒಳಗಡೆ ಬಿಡ್ಲಿಲ್ಲ ಅನ್ನುವಂತ ಕಾರಣಕ್ಕೆ ಅಲ್ಲಿ ಪೊಲೀಸರ ಜೊತೆ ವಾಗ್ವಾದ ನಡೆಯುತ್ತೆ.
Okay, yes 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 Maltesh, thank you ತಮ್ಮ ಡೀಟೇಲ್ಸ್ಗೆ.